ಸ್ನೇಹಿತರೆ, ಇವತ್ತು ನಾನಿದ್ದೀನಿ ಗೇರ್ಸೊಪ್ಪೆಯಲ್ಲಿ. ಕಾರಣ ಇಷ್ಟೇ, ಶರಾವತಿ ಪಂಪ್ ಸ್ಟೋರೇಜ್ ಬೇಡ, ನಮ್ಮ ಈ ಉತ್ತರ ಕನ್ನಡ ಡಿಸ್ಟಿಕ್ಗೆ ಒಂದು ಒಳ್ಳೆಯ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕಂತೇಳಿ ಹಲವು ತಿಂಗಳಿಂದ ಹಲವು ವರ್ಷಗಳಿಂದ ಕೂಡ ಪ್ರತಿಭಟನೆಗಳು ಹಾಗೆ ಹೋರಾಟಗಳು ನಡೀತಾನೆ ಬರ್ತಾಯಿದೆ. ಬಟ್ ಯಾವುದೇ ಥರ ಸರ್ಕಾರ ಇದಕ್ಕೆ ಒಂದು ಶರಾವತಿ ಪಂಪ್ ಸ್ಟೋರೇಜ್ ಕೈ ಬಿಡುವ ಹಾಗೆ ಕಾಣ್ತಾ ಇಲ್ಲ. ಅದೇ ಕಾರಣಕ್ಕೆ ಇವತ್ತು ಅಂದರೆ ತಾರೀಕು 21 ನಾವು ಗೇರ್ಸೊಪ್ಪೆದಿಂದ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ದಾರೆ. ಸುಮಾರು 33 ಕಿಲೋಮೀಟರ್ ದೂರ ತನಕ ನಡೆಯುವಂಥ ಈ ಪಾದಯಾತ್ರೆ ಗೇರ್ಸೊಪ್ಪದಿಂದ honnavar tahsildar office ತನಕನೂ ಕೂಡ ನಡೆಯುತ್ತೆ.
ಬೇಡ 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 ಬೇಡ
ಓಲೆ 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 ಹೋಗು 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 ಹೋಗು.
ಬೇಡ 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 ಬೇಡ.
ಮಾತಾಡ ಮಾತಾಡ. ಹೋಗು ಆಡಲ್ಲ, ಹೋಗು ಆಡಲ್ಲ. ಅವಾಗ ರೂಢಿ ಸ್ಟೇರಿಂಗ್ ಹೈಟ್ ಬೈಟಾನೆ.
ನಿನ್ನೆ ಪಾದಯಾತ್ರೆ ಸುಮಾರು ಒಂದು 25-26 ಕಿಲೋಮೀಟರ್ ದೂರ ತನಕ ನಡೆದು ಅದಾದ ನಂತರ ಸ್ಟಾಪ್ ಮಾಡಿದರು. ಸೊ ಇವತ್ತು ಬೆಳಿಗ್ಗೆ ಮತ್ತೆ ಪಾದಯಾತ್ರೆ ಅಲ್ಲಿಂದ ಶುರು ಮಾಡಿ ತಹಸೀಲ್ದಾರ್ ಆಫೀಸಿಗೆ ಈಗೇನು ಭೇಟಿ ನೀಡಿದ್ದಾರೆ. ಭೇಟಿ ನೀಟ್ಟು ತಹಸೀಲ್ದಾರಲ್ಲಿ ಮನವಿ ಮಾಡುವುದನ್ನು ಏನಂದರೆ, ಈ ಪಂಪ್ ಸ್ಟೋರೇಜ್ ಇವತ್ತಿಗೆ ಇಲ್ಲಿ ಸ್ಟಾಪ್ ಆಗಬೇಕು. ನಮ್ಮ ಉತ್ತರ ಕರ್ನಾಟಕಕ್ಕೆ ಈ ಥರದ ಪಂಪ್ ಸ್ಟೋರೇಜ್ನ ಯಾವುದೇ ಥರದ ಅವಶ್ಯಕತೆ ಇಲ್ಲ. ದಯವಿಟ್ಟು ಈ ಪಂಪ್ ಸ್ಟೋರೇಜ್ ಇಲ್ಲಿಗೆ ಸ್ಟಾಪ್ ಆಗಲಿ. ಹಾಗೆ ನಮ್ಮ ಉತ್ತರ ಕರ್ನಾಟಕಕ್ಕೆ ಒಂದು ಒಳ್ಳೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಬೇಕು ಅಂತೇಳಿ ಇವತ್ತು ತಹಸೀಲ್ದಾರರ ಕೈಯಲ್ಲಿ ಮನವಿ ಪತ್ರ ಕೊಡುವಂಥದ್ದು ನಡೆಯಲಿದೆ. ಸೊ ನೋಡುವ, ತಹಸೀಲ್ದಾರರು ಈಗ ಇನ್ನೂ ಬಂದಿಲ್ಲ, ಬರೋ ತನಕ ವೇಟ್ ಮಾಡುವ. ಬಂದಾದ ನಂತರ ಆ ಪತ್ರವನ್ನು ಕೊಟ್ಟು ಅವರಲ್ಲಿ ಒಂದು ಮನವಿ ಮಾಡುವಂಥ ಕಾರ್ಯಕ್ರಮ ನಡೀತಿದೆ.
ಪಶ್ಚಿಮ ಘಟ್ಟದಲ್ಲಿ ಸಾಕಷ್ಟು ಯೋಜನೆಗಳನ್ನ ರೂಪಿಸಿಕೊಂಡು ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಅದಕ್ಕೋಸ್ಕರ ಪಶ್ಚಿಮ ಘಟ್ಟದಲ್ಲಿ ಆಗುವಂತಹ ಅನ್ಯಾಯಗಳನ್ನ ನಾವು ತಡಿಬೇಕು. ಯಾಕೆ ತಡಿಬೇಕು ಅಂದ್ರೆ, ನಮ್ಮವರು ತುಂಬಾ ಬಡವರು, ರೈತರು ಒಂದು ನೆಲೆಯನ್ನು ಕಟ್ಕೊಂಡಿದ್ದಾರೆ ಅಲ್ಲಿ. ಆದ್ರೆ ರಾಜಕಾರಣಿಗಳು ಅಲ್ಲಿ ಅವ್ರ ಜಾಗ ಏನಿಲ್ಲ ಅನಿಸ್ತದೆ. ಅವ್ರಿಗೆ ಆ ಮಣ್ಣಿನ ಮೇಲೆ ಮೋಹ ಇದೆ. ಯಾಕಂದ್ರೆ ಬಡವರ ಮಕ್ಕಳನ್ನ ಉಪಯೋಗಿಸ್ಕೊಂಡು ಅವ್ರ ಮ್ಯಾಲ ಬರ್ಬೇಕು. ಅವ್ರ ಜಾಗ ಎಲ್ಲಿರ್ತದೆ? honnavar ಸರ್ಕಲ್ದಲ್ಲಿ, ಸೈಡ್ honnavar ಭಾಗದಲ್ಲೂ, ಭಟ್ಕಳದಲ್ಲೂ, ಈಗ ಚಿಕ್ಕಮಗಳೂರು ಕಡೆನೂ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಎಲ್ಲೆಲ್ಲಿ ಬೇಕು ಅದನ್ನು ಅಂತ ಆಸ್ತಿಯನ್ನು ಮಾಡ್ಕೊಳ್ತಿದ್ದಾರೆ. ಆದ್ರೆ ಬಡವರನ್ನ ಸಂಪೂರ್ಣವಾಗಿ ಮುಳುಗಿಸುವಂತ ಕೆಲಸ ಆಗ್ತಾ ಇದೆ ಇಲ್ಲಿ. ನೋಡಿ, ನಾವು 2 ದಿನಗಳಿಂದ ಪಾದಯಾತ್ರೆ ಮಾಡ್ಕೊಂಡು ಅಲ್ಲಿಂದ ಇಲ್ಲಿ ತನಕ ನಡೆದು ಬಂದ್ರು. ಇಲ್ಲಿನ ಆಡಳಿತ ವ್ಯವಸ್ಥೆ ಹೇಗಿದೆ ನೋಡಿ. ನಾವು ಬಂದಿದ್ದೇವೆ ಅಂತ ಎಲ್ಲ ಗೊತ್ತುಂಟು, ಎಲ್ಲ ಇದೆಲ್ಲ ಪ್ರೀ ಪ್ಲಾನ್, ಬರಲಿ ವೇಟ್ ಮಾಡಲಿ ಅಂತ ಅವ್ರ ಯೋಚನೆ. ಸಾರ್ವಜನಿಕರಿಗೆ ಅವರು ಸಹಕಾರ ನೀಡ್ತಾ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಹೇಗೆ ಇವರು ಜನರ ಕೆಲಸಕ್ಕೆ, ಜನರ ಕಷ್ಟಕ್ಕೆ ದಾರಿ ಆಗ್ತಾರೆ? ಸಂಪೂರ್ಣವಾಗಿ ಎಲ್ಲರ ದಾರಿ ದಿಕ್ಕನ್ನು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಈಗ ಶರಾವತಿ ಯೋಜನೆಯನ್ನ ತಡೀಲಿಕ್ಕೆ ಇದೊಂದು ಸೂಕ್ತ ಸಮಯ. ಈ ಟೈಮಲ್ಲಿ ಬಂದು ಹೋರಾಟ ಮಾಡಿ, ಪ್ರತಿಭಟನೆ ಮಾಡಿ. ಕೇವಲ ಒಂದು ಹೋರಾಟ, ಒಂದು ಪ್ರತಿಭಟನೆಯಿಂದ ನಾವು ರೀಚ್ ಆಗ್ಲಿಕ್ಕೆ ಆಗೋದಿಲ್ಲ. ಹೋರಾಟಗಳು, ಪ್ರತಿಭಟನೆಗಳು ಜಾಸ್ತಿ ಆಗ್ಬೇಕು. ರಾಜಸ್ಥಾನದಲ್ಲಿ ಏನಾಯ್ತು? ಹಸ್ದೇವ್ ಕಾಡು ಕಡಿದ್ರು. ಸಂಪೂರ್ಣ ಕಡಿಯೋ ಹಂತಕ್ಕೆ ಬಂದಾವಾಗ ಅಲ್ಲಿನ ಜನ ಒಗ್ಗಟ್ಟಾದ್ರು. ಆ ಒಗ್ಗಟ್ಟಿನ ಭೀತಿಯಿಂದ ಇವತ್ತು ಸರ್ಕಾರವೇ ಹೆದರ್ಕೊಂಡು ಕೂತಿದೆ. ಹಾಗಾಗಿದೆ ನಮ್ಮಲ್ಲೂ ಹಾಗೆ. ನಮ್ಮಲ್ಲಿ ಇನ್ನೂ ಒಗ್ಗಟ್ಟಾಗಬೇಕು. ಬಡವರಿಗೆ ದಾರಿ ತಪ್ಪಿಸುವಂತ ಕೆಲಸ ಇಲ್ಲಿನ ಸರ್ಕಾರಗಳು ಮಾಡ್ತಾ ಇದೆ, ಅದನ್ನು ಮಾಡಬಾರ್ದು. ಕೇವಲ ಬಡವರನ್ನು ಓಟಿಗೋಸ್ಕರ ಯೂಸ್ ಮಾಡಿಕೊಂಡು ಆಮೇಲೆ ನೀವು ಸಂಪೂರ್ಣ ಲೂಟಿ ಹೊಡೆಯುವಂಥ ಕೆಲಸ ಆಗಬಾರ್ದು.
ನಮ್ಮ ಈ ಶರಾವತಿ ಹೋರಾಟದಲ್ಲಿ ಯಶಸ್ವಿ ಸಂಖ್ಯೆಯಲ್ಲಿ ಒಂದು ಹೋರಾಟವನ್ನು ನಾವು ಯಶಸ್ವಿಗೊಳಿಸ್ತಾ ಇದ್ದೇವೆ. ಹಾಗೆ ತಹಸೀಲ್ದಾರರು ಬರ್ತಾರೆ, ಅವ್ರ ಜೊತೆ DC ಅವರು ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರು ಬಂದು ನಾವು ಮನವಿಯನ್ನು ಹಸ್ತಾಂತರಿಸೇ ಹೋಗ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ನಾವು ಇಲ್ಲಿಂದ ಮೂವ್ ಆಗೋದಿಲ್ಲ. ಹಾಗೆ ಇನ್ನು ಮುಂದಿನ ಹೋರಾಟಗಳು ಬೇರೆ ಬೇರೆ ಒಂದು ಬುದ್ಧಿವಂತಿಕೆಲ್ಲ ನಡೀತದ ಹೊರತು ಅನ್ಪಡ್ ರಾಜಕಾರಣಿಗಳ ಥರ ನಾವು ಹೋರಾಟ ಮಾಡೋದಿಲ್ಲ. ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಉಳಿಸಿ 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 ಉಳಿಸಿ.
ನಿಮ್ದು ಬ್ಲಾಗ್ ಹೆಸರೇನು?
Loku Murudeshwar, Loku Murudeshwar.
ಅವನು ಯಾರೊಬ್ಬ ಯೋಗು ಅಂತ ಯಾರೊಬ್ಬ ಅವನೇನು ರೀಲ್ಸ್ ಮಾಡ್ತಾನೆ ನೋಡಿ, ಅವನು ಯಾರೋ ಯೋಗು ಯೋಗು ಅಂತ.
ಅವ ಭಟ್ಕಳ.
ಹೌದು, ನಾನು ಕೈ ನೋಡ್ತಾ ಇರ್ತಾವ ಅವನು.
ಹಾಂ, ಹೊನ್ನಾವರದಲ್ಲಿ ಒಳ್ಳೆ ಫೇಮಸ್ ಇದ್ದಾರೆ ತುಂಬ ಜನ.
ಅವ್ನು ಬರೀ ಅವನನ್ನು ನಾ ಕಾಯಂ ಅವ್ನು ನೋಡ್ತೇವೆ.
ತಹಸೀಲ್ದಾರ್ ಆಫೀಸ್ ಹತ್ರ ಈಗ ಇದ್ದು ಪ್ರತಿಭಟನೆ ಸ್ಟಾರ್ಟ್ ಆಗಿತ್ತು. ಈಗಾಗಲೇ ತಹಸೀಲ್ದಾರು ಕೂಡ ಬಂದಿದ್ದಾರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಉಳಿಸಿ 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 ಉಳಿಸಿ.
ಈಗ Karnataka ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೆ honnavar tahsildar ಮೂಲಕ ಒಂದು ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಕೈಬಿಡಿ, ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಂಜೂರಿ ಮಾಡಿ ಹೋರಾಟ ಸಮಿತಿ ವತಿಯಿಂದ ಈ ಮನವಿಯನ್ನು ನೀಡಲಾಗ್ತಾ ಇದೆ. ಆ ಮನವಿಯಲ್ಲಿ ಏನಿದೆ ಅಂತಕ್ಕಂಥದ್ದನ್ನು ಒಂದು 2-3 ನಿಮಿಷದಲ್ಲಿ ಓದುವ ಪ್ರಯತ್ನವನ್ನು ಮಾಡ್ತೇನೆ. ವಿಷಯ: ಉತ್ತರ ಕನ್ನಡ ಜಿಲ್ಲೆಯ ಶರಾವತಿ ಸಿಂಗಳಿಕ ಅಭಯಾರಣ್ಯದ ಕೇಂದ್ರ ಭಾಗದಲ್ಲಿ ಜಾರಿ ಮಾಡಲು ಹೊರಟಿರುವ ಶರಾವತಿ ಪಂಪ್ ಸ್ಟೋರೇಜ್ ಎಂಬ ವಿನಾಶಕಾರಿ ಯೋಜನೆಯನ್ನು ತಕ್ಷಣದಲ್ಲಿ ರದ್ದುಗೊಳಿಸುವಂತೆ ಗೇರುಸೊಪ್ಪ ನಗರಬಸ್ತಿಕೇರಿ ಶರಾವತಿ ನದಿ ತೀರದಿಂದ honnavar ತಹಸೀಲ್ದಾರ್ ಕಚೇರಿವರೆಗೆ ಸುಮಾರು 35 ಕಿಲೋಮೀಟರ್ ಶರಾವತಿ ಉಳಿಸಿ ಜೀವ ಉಳಿಸಿ ಪಾದಯಾತ್ರೆ ಮೂಲಕ ಮನವಿ ಸಲ್ಲಿಸುತ್ತಿರುವ ಕುರಿತು ಯೋಜನೆಯನ್ನು ತಕ್ಷಣದಲ್ಲಿ ಕೈಬಿಡಿ ಎಂದು ಕಳಕಳಿಯಿಂದ ಕೇಳುತ್ತಿದ್ದೇವೆ. ಮೂಲಕ ನಾವು ಇವತ್ತು ಮುಖ್ಯಮಂತ್ರಿಗಳಿಗೆ ತಮ್ಮೆಲ್ಲರ ಸಮ್ಮುಖದಲ್ಲಿ ಈ ಮನವಿಯನ್ನ ನೀಡ್ತಾ ಇದ್ದೀವಿ. ದಯವಿಟ್ಟು
ನಂದು ಒಂದು ಸ್ಪಷ್ಟೀಕರಣ ಇಲ್ಲಿ ಕೊಡಬೇಕಾಗಿದೆ. ನಾನು ತಹಶೀಲ್ದಾರ್ ಆಗಿ ಇಲ್ಲಿ ಕಾರ್ಯನಿರ್ವಹಿಸುವ ಹೆಚ್ಚುವರಿಯಾಗಿ ನನ್ನ ಉಪ ವಿಭಾಗಾಧಿಕಾರಿ ಪ್ರಭಾರವನ್ನು ಕೊಟ್ಟಿದ್ದಾರೆ. ಸೊ ನಿನ್ನಿಂದ ಈ ಪಾದಯಾತ್ರೆ ಸ್ಟಾರ್ಟ್ ಆಗಿದೆ. ನಿನ್ನೆ ಫುಲ್ ಡೇ ನಾನು ಮಾನ್ಯ ಜಿಲ್ಲಾಧಿಕಾರಿ ಭಟ್ಕಳದಲ್ಲಿ ಕಾರ್ಯಕ್ರಮ ಇರೋದು, ನಾನು ಅಲ್ಲಿ ಹೋಗಲಿಲ್ಲ. ನಿನ್ನೆ ನಿಮ್ಮ ಪಾದಯಾತ್ರೆ ಇರೋದ್ರಿಂದ ನಾನು ಇಲ್ಲೇ ಇದ್ದೆ. ಸೊ ಲಾರ್ಡ್ ಕಾನೂನು ವ್ಯವಸ್ಥೆ ಸುವ್ಯವಸ್ಥೆ ನಾನು ನೋಡ್ಕೋಬೇಕಾಗುತ್ತದೆ. ಸೊ ದಯವಿಟ್ಟು
ಮೈಕ್ ಬೇಡ, ಮೈಕ್ ಬೇಡ.
ತಾವು ಈ ಮನವಿ ಯಾವ ಸಂದರ್ಭದಲ್ಲಿ ಎಷ್ಟು ಗಂಟೆಗೆ ಯಾವ ನಂಬರ್ದಲ್ಲಿ ಅಂತ ಕೋರ್ಡಿನೇಷನ್ ಮಾಡಿಲ್ಲ. ಇದು ಒಂದು ನಿಮ್ಮ ಕಡೆದಾಗಿರೋದು ಫಸ್ಟ್ ನಿಮ್ಗೆ ಒಳ್ಳೇದಾಗಿತ್ತು. ಅಧಿಕಾರಿಗಳಿಗೆ ಕೆಲಸ ಒತ್ತಡ ಇದ್ರೆ ಸಹ ಇವ್ರು ಹೇಳಿದ ಹಾಗೆ ಖಂಡಿತವಾಗಿ ನಮ್ಮ ಜವಾಬ್ದಾರಿಗಾಗತ್ತೆ. ಸೊ ಎಷ್ಟು ಜನ ಇರಲಿ ಅದಕ್ಕೆ ಪ್ರಯೋಜನ ಇಲ್ಲ. ಸೊ ಮನವಿ ಮುಖಾಂತರ ನಿಮ್ಮ ಧ್ವನಿಯನ್ನು ನಾವು ನಮ್ಮ ಕೆಲಸ ಏನಾರಂತೆ ಸರ್ಕಾರ ಮಟ್ಟಕ್ಕೆ ತಿಳಿಸೋ ಕೆಲಸ ಆಗಿರ್ತದೆ. ಸೊ ಕೋಆರ್ಡಿನೇಷನ್ ಇಲ್ಲದೆ ಇರುವುದರ ಸಂದರ್ಭದಲ್ಲಿ ಸಹ ನಮ್ಮ ಮನವಿ ಅಂತೇನೇನು ಅಲ್ಲಿ ಜವಾಬ್ದಾರಿಯನ್ನು ಬಿಟ್ಟು ಇಲ್ಲೇ ಬಂದಿರೋದು. ಸೊ ಇದರಲ್ಲಿ ಯಾರು ಅಧಿಕಾರಿ ಬೇಕಂತ ಯಾವ ಸಂದರ್ಭದಲ್ಲಿ ತಾವು ಹೇಳಿದಾಗೆ ಮಾಡೋದಿಲ್ಲ. ಸೊ ನಾವು ಒಂದು ಸಂವಿಧಾನ ಮುಖಾಂತರ ಒಂದು ನಮ್ಗೆ ಆ ಸಂವಿಧಾನ ಚಲಾಯಿಸುವ ಮತ್ತೆ ಡಾಕ್ಟರ್ ಬಾಬಾ ಸಾಹೇಬರು ಕೊಟ್ಟಿರೋದು ಸಹ ನಮ್ದು ಎಲ್ಲರ ಜವಾಬ್ದಾರಿ, ಅದೇ ರೀತಿ ನಿಮ್ದು ಎಲ್ಲರ ಜವಾಬ್ದಾರಿ ಇರುತ್ತೆ. ಸೊ ಒಟ್ಟಾರೆ ಏನಾಗುತ್ತೆ, ಎಲ್ಲ ಸಹಕಾರದಿಂದ ಈ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಸೊ ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ.
ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಗೊತ್ತಾಗ್ತದೆ, ಭಾಷೆ ಗೊತ್ತಾಗ್ತದೆ, ನಾನು ಬೆಳಗಾವಿ.
ಈ ಎಲ್ಲರ ಜನರ ಧ್ವನಿಯನ್ನ ಸರ್ಕಾರಕ್ಕೆ ಮುಟ್ಟಿಸಬೇಕು. ಕೇವಲ ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರದವರೆಗೂ ಸಹ ಮುಟ್ಟಿಸುವ ಮುಖಾಂತರ ನೀವು ಪಾರದರ್ಶಕತೆಯಿಂದ ಜನಹಿತವಾಗಿರ್ತಕ್ಕಂಥ ಕೆಲಸವನ್ನ, ಪರಿಸರ ಹಿತವಾಗಿರ್ತಕ್ಕಂಥ ಕೆಲಸವನ್ನ ಮಾಡ್ತೀರಿ ಅಂತ ನಂಬಿ ನಿಮ್ಮ ಮೇಲೆ ಪೂರ್ಣ ವಿಶ್ವಾಸವನ್ನಿಟ್ಟು ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ನೀವು ಲೇಟಾಗಿ ಬಂದ್ರೆ ಖಂಡಿತ ಬೇಸರ ಮಾಡ್ಕೊಳ್ಳೋದಿಲ್ಲ, ಯಾಕೆಂದ್ರೆ ನಿಮ್ಮ ಜವಾಬ್ದಾರಿಗಳಿದ್ದಾವೆ, ಅದು ನಮಗೂ ಅರ್ಥ ಆಗ್ತದೆ. ಆದರೆ ನಮ್ಮ ಧ್ವನಿಗೆ ಸ್ಪಂದಿಸಿ ನೀವು ಬಂದಿದ್ದಕ್ಕೆ ಅಭಿನಂದನೆ ಸಲ್ಲಿಸ್ತಾ ಈ ಮನವಿಯನ್ನು ನಿಮ್ಗೆ ನೀಡ್ತಾ ಇದ್ದೇವೆ. ಇದನ್ನ ನಮ್ಮ ಘನ ಸರ್ಕಾರಕ್ಕೆ ಮುಟ್ಟಿಸಬೇಕು. ನಮ್ಮ ಧ್ವನಿಯನ್ನ ಮುಟ್ಟಿಸುವ ಮುಖಾಂತರ ಸರ್ಕಾರ ಈ ಯೋಜನೆಯನ್ನ ಇಲ್ಲಿಗೆ ಕೈ ಬಿಡುವ ಕೆಲಸ ಮಾಡಬೇಕು. ಅದಿಲ್ವಾದರೆ ಮುಂದಿನ ದಿನಗಳಲ್ಲಿ ಈ ಪ್ರತಿಭಟನೆ ಹೀಗೆ ಇರಲಿಕ್ಕೆ ಸಾಧ್ಯ ಇಲ್ಲ. ಇದು ಉಗ್ರ ಹೋರಾಟಕ್ಕೆ ಕಾರಣ ಆಗೋದಕ್ಕೆ ನಾಂದಿ ಆಗಬಾರದು. ಅದಕ್ಕೆ ನೀವು ಅಧಿಕಾರಿಗಳಾಗಲಿ, ಆಡಳಿತ ವರ್ಗ ಆಗಲಿ ಅಥವಾ ರಾಜಕೀಯ ವರ್ಗ ಆಗಲಿ ಎಲ್ಲರೂ ಸಹ ನಮ್ಮ ಸ್ಥಿತಿಯನ್ನ, ನಮ್ಮ ಗತಿಯನ್ನ ಅರ್ಥೈಸಿಕೊಂಡು ಈ ಇಂಥ ಯೋಜನೆಗಳನ್ನ ಇಲ್ಲಿಗೆ ಕೈ ಬಿಡಿ ಅನ್ನತಕ್ಕಂಥ ಮನವಿಯನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ.
बोलो भारत माता की ವಂದೇ ವಂದೇ.
ಒಂದು ನಿಮಿಷ. ಈಗ ಅಧಿಕೃತವಾಗಿ ನಮ್ಮ ಪಾದಯಾತ್ರೆ ಇಲ್ಲಿ ತಹಸೀಲ್ದಾರ್ ಮೂಲಕ ನಾವು ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸುವುದರ ಮೂಲಕ ಸಂಪನ್ನ ಆಗ್ತಾ ಇದೆ.
ಇಲ್ಲಿಗೆ ಸಂಪನ್ನ ಆಯಿತು.
ಸ್ವಲ್ಪ ತಡವಾಗಿ ಆದರೂ ತಹಸೀಲ್ದಾರ್ ಅವರು ಆಗಮಿಸಿ ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿದ್ದಾರೆ. ನಮ್ಗೆ ಯಾವುದೇ ತೊಂದರೆ ಆಗದಂತೆ ಆರಕ್ಷಕರು ನಿನ್ನೆಯಿಂದ ನಮ್ಮ ಪಾದಯಾತ್ರೆಯ ಹಿಂದೆ ಮುಂದೆ ಭದ್ರತಾ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಬ್ಬರಿಗೂ ಧನ್ಯವಾದಗಳು. ಮತ್ತು ಈ ಹೋರಾಟಕ್ಕೆ ತಮ್ಮ ಅಷ್ಟು ಬೆಂಬಲವನ್ನು ನೀಡಿರ್ತಕ್ಕಂಥ ಪತ್ರಿಕಾ ಮಿತ್ರರಿಗೆ, ಧ್ವನಿ ಮಾಧ್ಯಮದವರಿಗೆ, ಯೂಟ್ಯೂಬರ್ಸ್ಗೆ ಮತ್ತು ಎಲ್ಲ ಉಳಿದ ಎಲ್ಲ ರೀತಿಯ ಸಂಘಟನೆಗಳಿಗೆ ಈ ಮೂಲಕ ಧನ್ಯವಾದಗಳನ್ನು, ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ನಮಸ್ಕಾರ. ಜೈ ಹಿಂದ್, ಜೈ Karnataka.